ಹಲೋ ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆಗಿತ್ತು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಎಲ್ಲರೂ ಚೆನ್ನಾಗಿ ದೀಪಾವಳಿ ಹಬ್ಬ ಆಚರಿಸಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಬ್ಲೌಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಇದು ಬಂದು ಫ್ರಂಟು ಬೋಟ್ ಪ್ರಿನ್ಸಸ್ ಕಟ್ಟು, ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ಟು, ಬ್ಯಾಕಲ್ಲಿ ಇದು ಹುಕ್ ಬಂದು ಸ್ಕ್ವೇರ್ ನೆಕ್ ಇಟ್ಟಿದ್ದಾರೆ. ಇದು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಸೇಮ್ ಎರಡು ಬ್ಲೌಸ್ ಕೊಟ್ಟಿದ್ರು, ಒಂದು ಕಪ್ಸ್ ಹಾಕಿ ಹೊಲಿಯಕ್ಕೆ ಕೇಳಿದರು. ನಾವಿಲ್ಲಿ ಪಫ್ ಮತ್ತು ಪಫ್ ಸ್ಲೀವ್ಸ್ ಹೇಳಿದರು. ಅದನ್ನು ನಾವೇನು ಮಾಡಿದ್ದೀವಿ, ಇನ್ನೊಂದು ಬ್ಲೌಸ್ಗೆ ಸ್ಟಿಚ್ ಮಾಡಿದ್ದೀನಿ. ಬ್ಯಾಕಲ್ಲಿ ಹುಕ್ ಹುಕ್ಸ್ ಇಟ್ಟಿದ್ದೀವಿ ಮತ್ತು ಕಪ್ಸ್ ಕೂಡ ಹಾಕಿದ್ದೀವಿ. ಬ್ಯಾಕಲ್ಲಿ ಒಂದು ಸ್ವಲ್ಪ ಸ್ಕ್ವೇರ್ ಹೇಳಿದ್ರಲ್ವ, ಅದಕ್ಕೆ ಚೆನ್ನಾಗಿ ಕಾಣಿಸ್ಲಿ ಅಂತ ಬಾರ್ಡರನ್ನು ಕೊಟ್ಟಿದ್ದೀವಿ. ಈಗ ಬ್ಯಾಕ್ ಹುಕ್ಕು ಯಾವ ರೀತಿ ಅಳತೆ ತಗೊಳೋದು ಅಂತ ನೋಡಿ. ಕಪ್ಸ್ ಹಾಕಿ ಸ್ಟಿಚ್ ಮಾಡಿದ್ದೀವಿ. ಯಾವ ರೀತಿ ಕಪ್ಸ್ ಹಾಕಿ ಸ್ಟಿಚ್ ಮಾಡಿದ್ರೆ ಮತ್ತು ಬ್ಯಾಕಲ್ಲಿ ಹುಕ್ ಕೊಟ್ಟರೆ ಯಾವ ರೀತಿ ಅಳತೆ ತೊಗೊಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಏನು ಮಾಡಬೇಕು, ಎದೆ ಸುತ್ತ ಅಳತೆ ತೊಗೊಬೇಕು. ಎದೆ ಸುತ್ತ ಅಳತೆ ತೊಗೊಳೋದಕ್ಕೆ ಇಲ್ಲಿಂದ ಇಲ್ಲಿವರೆಗೂ ಎಷ್ಟಿದೆಯೋ ನೋಡಿಕೊಂಡು ಅರ್ಧನ ಇಟ್ಕೊಳ್ಳೋಣ. ಈ ಕಂಕ್ಳಿಂದ ನೀಟಾಗಿ ನೋಡ್ಕೊಳ್ಳಿ. ಈ ಕಂಕ್ಳು ಸ್ಟಿಚ್ವರೆಗೂ ಎಷ್ಟಿದೆ ನೋಡ್ಕೊಳ್ಳೋಣ. ಹದಿನೆಂಟು ಹದಿನೆಂಟಿದೆ ಫ್ರೆಂಡ್ಸ್. ಒಂಬತ್ತು ಎದೆ ಸುತ್ತ ಅಳತೆ ಇದ್ದಿದ್ದು. ಮತ್ತು ಬ್ಲೌಸ್ ಲೆಂತು ಫ್ರಂಟಲ್ಲೂ ತೊಗೊಬೇಕು, ಬ್ಯಾಕಲ್ಲೂ ತೊಗೊಬೇಕು. ಬ್ಯಾಕ್ ಲೆಂತ್ ಏನಿದೆ ಅದನ್ನು ತೊಗೊಳ್ಳೋಣ. ಫ್ರಂಟ್ ಲೆಂತು ಕೂಡ ತೊಗೊತೀನಿ ನಾನು. ಇಲ್ಲಿ ಫ್ರಂಟ್ ಬಂದು ಹದಿನಾಲ್ಕು ಮುಕ್ಕಾಲಿದೆ, ಬ್ಯಾಕಲ್ಲಿ ಕಡಿಮೆ ಇದೆ. ಬ್ಯಾಕಲ್ಲಿ ಹದಿನಾಲ್ಕೂವರೆ ಇದೆ, ಫ್ರಂಟಲ್ಲಿ ಹದಿನೈದು ಇಟ್ಕೊಳ್ಳೋಣ. ತೋಳುದ್ದ ಇದಕ್ಕಿಂತ ಒಂದು ಇಂಚ್ ಎಕ್ಸ್ಟ್ರಾ ಹೇಳಿದ್ದಾರೆ. ಇಲ್ಲಿ ಬಂದು ತೋಳಿನ ಉದ್ದ ನೋಡ್ಕೊತಾ ಇದ್ದೀನಿ ನಾನು. ಮೂರುವರೆ ಇದೆ ಫ್ರೆಂಡ್ಸ್. ಬ್ಯಾಕಲ್ಲಿ ನಾವು ಫ್ರಂಟಲ್ಲಿ ಏನಿದೆಯೋ ಅದಕ್ಕೆ ಹಾಫ್ ಇಂಚು ಸೇರಿಸ್ಕೊತೀವಿ. ಯಾವ ರೀತಿ ಮಾಡೋದು ಮತ್ತು ಲೋಯರ್ ಚೆಸ್ಟ್ ಆಗಿರ್ಬೋದು ಅಥವಾ ಏನು ಏನು ಅಪ್ಪರ್ ಚೆಸ್ಟ್ ಅಂತೀವಿ, ಅದನ್ನು ತೊಗೊಬೇಕಾಗುತ್ತೆ. ಮೇಲಿನಿಂದ ಕೆಳಕ್ಕೆ ಹತ್ತು ಇಂಚ್ಗೆ ನಾವು ಅಪ್ಪರ್ ಚೆಸ್ಟ್ ಅಂತ ತೊಗೊತೀನಿ. ಈಗ front deep front deep canvas use ಮಾಡ್ತಾ ಇದ್ದೀನಿ, ಐದು ಇಂಚು. ಬ್ಯಾಕ್ ಡೀಪು ಒಂಬತ್ತು ಹೇಳಿದ್ದಾರೆ, ಒಂದು ಸ್ವಲ್ಪ ಕಡಿಮೆ ಹೇಳಿದ್ದಾರೆ. ಇದು ಒಂಬತ್ತಿದೆ, ಎಂಟೂವರೆ ಅಥವಾ ಒಂಬತ್ತು, ಒಂಬತ್ತುವರೆ ಇದೆ ಫ್ರೆಂಡ್ಸ್. ನೋಡಿ, ಒಂಬತ್ತು ಇಂಚ್ ಕೇಳಿದ್ದಾರೆ, ಒಂಬತ್ತು ಇಂಚನ್ನು ಇಡೋಣ. ಈಗ ಬ್ಲೌಸ್ ಲೆಂತ್ ಬಂದು ಬ್ಯಾಕಲ್ಲಿ ಬಂದು ಹದಿನಾಲ್ಕೂವರೆ ಇದೆ. ಬ್ಯಾಕ್ ಪಾರ್ಟ್ ಕಟ್ ಮಾಡ್ತೀನಿ ನಾನು. ಇದಕ್ಕೆ ತಗೊಂಡಿರೋದು ಒಂದೂವರೆ ಮೀಟರ್ ಲೈನಿಂಗ್, ಯಾಕಂದರೆ ನಾವು ಕಪ್ಸ್ ಹಾಕಬೇಕು, ಇದಕ್ಕೂ ಕೂಡ ಕಪ್ಸ್ ಹಾಕಬೇಕು. ಹಂಗಾಗಿ ಡಬಲ್ ಲೇಯರ್ ಕೊಡಬೇಕಾಗತ್ತೆ ಲೈನಿಂಗ್, ಹಂಗಾಗಿ ತೊಗೊಂಡಿದ್ದೀನಿ. ಮತ್ತು ತೋಳು ಹಿಂಗೆ ತೊಗೊತೀನಿ. ತೋಳು ತುಂಬಾ ತುಂಡ, ಅಂದರೆ ಮೂರು ಇಂಚು, ಮೂರುವರೆ ಇದೆ, ನಾಲ್ಕೂವರೆ ಅಥವಾ ಐದು ಇಂಚು ಬರೋ ಥರ ನೋಡ್ಕೊಳ್ಳೋಣ. ಫಸ್ಟ್ ಹಾಫ್ ಇಂಚ್ಗೆ ನಾನಿಲ್ಲಿ ಒಂದು ಲೈನ್ ಎಳ್ಕೊಂಡಿದ್ದೀನಿ.
ಇದಕ್ಕೆ ಪಫ್ ಕೊಡ್ತಾ ಇಲ್ಲ, ನಾರ್ಮಲ್ ಸ್ಲೀವ್. ತೋಳಿನ ಉದ್ದ ಒಂದು ಇಂಚ್ ಎಕ್ಸ್ಟ್ರಾ ಹೇಳಿದ್ದಾರೆ. ಇಲ್ಲಿ ಬಂದು ಮೂರುವರೆ ಇಂಚಿದೆ, ನಾವು ಟೋಟಲ್ ಐದು ಇಂಚ್ ಇಡ್ತಾ ಇದ್ದೀವಿ ಫ್ರೆಂಡ್ಸ್. ಇಲ್ಲಿ ಮೂರುವರೆ, ಮೂರು ಮುಕ್ಕಾಲಿದೆ. ನಾನು ಐದು ಇಂಚು ರೆಡಿ ಬರೋ ಥರ ನೋಡ್ಕೊತೀನಿ. ಹಂಗಾಗಿ ಆರು ಇಂಚ್ಗೆ ನಾವೇನು ಮಾಡೋಣ, ಇಲ್ಲಿ ಇಡೀ ಅಂತ ಹೇಳಿದ್ರು ಅವರು, ಹಂಗಾಗಿ ಇದನ್ನು ಹಾಕ್ಕೊಳ್ಳೋಣ. ಇಲ್ಲಿಂದ ಕೆಳಗಿಂದ ಮೂರು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೀವು ಡೌನ್ ಇಟ್ಕೊಂಡಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಮತ್ತು ಆರ್ಮೋಲ್ ಕಂಕ್ಳು ಎಷ್ಟಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಏಳು ಏಳು ಇಂಚು ಏಳು ಇಂಚು ಒಂದು ಪಾಯಿಂಟ್ ಇದೆ. ಅಷ್ಟನ್ನೇ ನೀಟಾಗಿ ಇಟ್ಕೊಳ್ಳೋಣ. ಇಲ್ಲಿಗೆ ಇನ್ನು ಸ್ವಲ್ಪ ನಾವು ಎಕ್ಸ್ಟ್ರಾ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು. ಇದನ್ನು ಒಂದು ಶೇಪ್ ಕೊಟ್ಕೊಳ್ಳಿ. ತೋಲ್ ಕಟಿಂಗ್ ಆಯಿತು. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಒಳಗಡೆಗೆ ಮಾಡ್ಕೊತೀನಿ, ಯಾಕಂದರೆ ಒಂದು ಸ್ವಲ್ಪ ಉದ್ದ ತೊಗೊಂಡಿದ್ದೀವಲ್ವ, ಅದಕ್ಕೆ ಅದಕ್ಕೋಸ್ಕರ. ನಾನು ಒಂದೇ ಸಲ ಫ್ರಂಟ್ ಪಾರ್ಟಿಗೆ ಹಾಕ್ಕೊಂಬಿಡೋಣ. ಎರಡು ಲೇಯರ್ ಕಟ್ ಮಾಡ್ಕೊತೀನಿ ಫಸ್ಟು. ಆಮೇಲೆ ಬ್ಯಾಕಿಗೆ ನೋಡಿ, ಬ್ಯಾಕಿಗೆ ಕ್ಯಾನ್ವಾಸ್ಗೆಲ್ಲ ಆ ಕಡೆ ಯೂಸ್ ಮಾಡ್ಕೊತೀನಿ. ಸ್ವಲ್ಪ ಅಗಲಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಬ್ಯಾಕ್ ಆಮೇಲೆ ಕಟ್ ಮಾಡೋಣ, ಫ್ರಂಟ್ಗೆ ನಾನು ಫೋಲ್ಡಿಂಗನ್ನು ಮಾಡ್ಕೊತಾ ಇದ್ದೀನಿ. ಎರಡು ಲೇಯರ್ ಬೇಕಾಗಿರೋದ್ರಿಂದ ಎರಡು ಲೇಯರ್ಗೂ ಕೂಡ ನಾನು ಒಂದೇ ಸಲ ಕಟ್ ಮಾಡ್ಕೊತಾ ಇದ್ದೀನಿ. ಒಂದೇ ಸಾರಿ ಕಟ್ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗಿ ಇಟ್ಕೊಳ್ಳಿ. ಬ್ಲೌಸ್ ಉದ್ದ ಬಂದು ಫ್ರಂಟಲ್ಲಿ ಹದಿನೈದು ಇಂಚನ್ನು ತೊಗೊಬೇಕು. ಅದಕ್ಕೆ ಒಂದೂವರೆ ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಳ್ಳೋಣ. ಏನು ಉದ್ದ ಇರುತ್ತೋ ಅದಕ್ಕೆ ಒಂದೂವರೆ ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಳ್ಳೋಣ. ಹದಿನೈದು ಇದೆ, ಹದಿನಾರೂವರೆ ತೊಗೊತಾ ಇದ್ದೀನಿ. ಕರೆಕ್ಟಾಗಿ ಇಲ್ಲಿ ನಮಗೆ ಎಷ್ಟುದ್ದ ಬೇಕಾಗಿತ್ತೋ ಅಷ್ಟುದ್ದ ಸಿಗ್ತಾ ಇದೆ. ಓಕೆ, ಕೆಳಗಡೆಯಿಂದ ಟೂ ಇಂಚಸ್ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಎರಡು ಇಂಚ್ ಮಾರ್ಕ್ ಹಾಕ್ಕೊಳ್ಳಿ. ಇದು ಬಂದು ಕೆಳಗಡೆ ಬೆಲ್ಟ್ ಥರ ಕೆಲಸ ಮಾಡುತ್ತೆ. ಎದೆ ಸುತ್ತಳತೆ ಬಂದು ಹದಿನೆಂಟು ಅಂದರೆ ಒಂಬತ್ತು ಇರೋದ್ರಿಂದ ನಾನಿಲ್ಲಿ ಒಂಬತ್ತುವರೆಗೆ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ.
ಟೂ ಇಂಚಸ್ಸು. ಅಕಸ್ಮಾತ್ ಸೊಂಟ ಅಳತೆ ನೋಡಿಕೊಂಡು ನಾವು ಎಕ್ಸ್ಟ್ರಾ ಹೆಚ್ಚಿಸ್ಬೇಕು ಅಂದರೆ ಇಲ್ಲಿ ನಾನು ಎಕ್ಸ್ಟ್ರಾ ಬಟ್ಟೆ ತೊಗೊಂಡಿದ್ದೀನಿ, ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಮಾರ್ಕಿಂಗನ್ನು ಮಾಡ್ಕೊಳ್ಳೋಣ. ಈಗ ಚೆಸ್ಟ್ ಆಯಿತು, ಬ್ಲೌಸ್ ಲೆಂತ್ ಆಯಿತು. ಈಗ ನೆಕ್ಕು ಮತ್ತು ಶೋಲ್ಡರ್ ಇದು ಬಂದು ಪ್ರಿನ್ಸಸ್ ಕಟ್ ಥರ ಅಷ್ಟೇ, ಬೋಟ್ ನೆಕ್ಕಲ್ಲ. ಹಂಗಾಗಿ ಫ್ರಂಟಲ್ಲಿ ಟೂ ಆ್ಯಂಡ್ ಹಾಫ್ಗೆ ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ ಎರಡೂವರೆಗೆ ಮಾಡ್ಕೊತಾ ಇದ್ದೀನಿ. ಇವ್ರದ್ದು ಶೋಲ್ಡರ್ ಎಷ್ಟಿದೆಯೋ ಅದಕ್ಕೆ ಮುಕ್ಕಾಲು ಇಂಚು, ಸಾರಿ ಅರ್ಧ ಇಂಚ್ ಆ್ಯಡ್ ಮಾಡ್ತೀನಿ. ಯಾಕಂದರೆ ಕ್ಯಾನ್ವಾಸು ಯೂಸ್ ಮಾಡೋದ್ರಿಂದ ಎರಡೂವರೆ ಇದೆ, ನಾನು ಮೂರು ಇಂಚನ್ನು ಇಟ್ಕೊತೀನಿ. ಮತ್ತು ಐದೂವರೆ ಆರ್ಮೋಲ್ ಡೌನಿಂಗ್ ಇಟ್ಕೊತಾ ಇದ್ದೀನಿ. ಒಂದು ಶೇಪ್ ತೆಗಿಯೋಣ. ಇಲ್ಲಿ ಬಂದು ಮುಕ್ಕಾಲು ಇಂಚ್ಗೆ ಒಂದು ಹಾಕ್ಕೊಂಡು ಒಂದು ಶೇಪ್ ಕೊಟ್ಕೊಂಬಿಡಿ ಫ್ರೆಂಡ್ಸ್, ಈ ಥರ ಒಂದು ಶೇಪ್ ಹಾಕ್ಕೊಳ್ಳಿ. ಇಲ್ಲಿ ನೆಕ್ ಡಿಪ್ ಬಂದು ಕ್ಯಾನ್ವಾಸ್ ಕೊಡ್ತೀವಿ. ಆರು ಇಂಚ್ ಇದೆ, ಆರೂವರೆಗೆ ಇಟ್ಕೊಳ್ಳೋಣ. ಯಾಕಂದರೆ ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ ಆರೂವರೆ ತಗೊಳ್ಳೋಣ, ಆರು ಇಂಚಿಗೆ ರೆಡಿ ಬರುತ್ತೆ. ಇಲ್ಲಿ ಬಂದು ಇಲ್ಲಿ ಬಂದು ಮೇಲಿನಿಂದ ಹತ್ತು ಇಂಚ್ಗೆ ಏನು ಅವ್ರದ್ದು ಬಸ್ಟ್ ಪಾಯಿಂಟ್ ಅಂತ ಇತ್ತು ಅದನ್ನು ಹತ್ತು ಇಂಚ್ಗೆ ಅಥವಾ ಹತ್ತು ಹತ್ತು ಇಂಚ್ ರೆಡಿ ಇತ್ತು, ಹತ್ತುವರೆಗೆ ಹಾಕೊಳ್ಳೋಣ. ಯಾಕಂದರೆ ಹಾಫ್ ಇಂಚ್ ಮೇಲ್ಗಡೆ ಸ್ಟಿಚಿಂಗಿಗೆ ಹೋಗುತ್ತಲ್ಲ ಹಂಗೆ. ಮತ್ತು ಇಲ್ಲಿಂದ ನಾಲ್ಕು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಎಲ್ಲಕ್ಕೂ ಅಷ್ಟೇ ತೊಗೊಬೇಕಂದ್ರೆ ಇಲ್ಲ, ತರ್ಟಿ ಸಿಕ್ಸ್ ತರ್ಟಿ ಸೆವೆನ್ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಾಡಿ ಅಳತೆ ಜಾಸ್ತಿ ಆದಾಗೂ ನಾವು ಇದನ್ನು ಜಾಸ್ತಿ ತೊಗೊಬೇಕಾಗತ್ತೆ. ಇಲ್ಲಿ ಏನು ಮಧ್ಯದಲ್ಲಿ ಬಂದು ಈ ರೀತಿ ಒಂದು ಶೇಪನ್ನು ಇದು ಕೆಳಗಡೆ ಹಿಂಗೆ ಕೊಟ್ಕೊಳ್ಳಿ, ಒಂದು ಶೇಪ್ ಕೊಟ್ಕೊಳ್ಳಿ, ಲೈನ್ ಎಳ್ಕೊಳ್ಳಿ. ಇಲ್ಲಿಂದ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಹಾಫ್ ಇಂಚ್ಗೆ ಹಾಕ್ಕೊಂಡು, ಯಾಕಂದರೆ ಚೆನ್ನಾಗಿ ಫಿನಿಶಿಂಗ್ ಬರಲ್ಲ ಅಂತ ಅಷ್ಟೇ. ಆ ಹಾಫ್ ಇಂಚ್ಗೆ ಮತ್ತೆ ಇನ್ನೊಂದು ಲೈನನ್ನು ನೀಟಾಗಿ ಎಳ್ಕೊಳ್ಳಿ, ಈ ಥರ ಎಳ್ಕೊಳ್ಳಿ. ಎಳ್ಕೊಂಡು ಇಲ್ಲಿಂದ ಎರಡು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಎರಡು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಎರಡು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ನೋಡಿ, ಇಲ್ಲಿಂದ ಆರು ಇಂಚಿದೆ, ಇಲ್ಲಿಂದನೂ ಕೂಡ ಆರು ಇಂಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಮಾ ಇಲ್ಲಿಂದನೂ ಕೂಡ ಟೂ ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿಂದ ಆರು ಇಂಚ್ಗೆ ಎಲ್ಲಿಗೆ ಬರುತ್ತೋ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಅಷ್ಟೇ, ನೋಡಿ ಇಲ್ಲಿಗೆ ಬರ್ತಾ ಇದೆ ಆರು ಇಂಚು. ಅಷ್ಟನ್ನು ನಾವೇನು ಮಾಡಬೇಕಾಗುತ್ತೆ, ಕಟ್ ಮಾಡಿ ತೆಗೆದುಬಿಡಬೇಕು. ಇಷ್ಟನ್ನು ಬೇಡ ನಮಗಿದು, ಯಾಕಂದರೆ ಕೂಡಿಸಿದಾಗ ಸಮ ಬರಲಿ ಅನ್ನೋ ಕಾರಣಕ್ಕಷ್ಟೆ. ಮತ್ತು ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಎಳ್ಕೊಳ್ಳಿ. ಏನು ನಮಗಿದೆ ಇದು ಲೈನ್ ಎಳ್ಕೊಳ್ಳೋಣ. ಲೈನ್ ಎಳ್ಕೊಂಡು ಮಧ್ಯಕ್ಕೊಂದು ಫೋಲ್ಡ್ ಮಾಡೋಣ. ಟೇಪನ್ನು ಮಧ್ಯಕ್ಕೆ ಇಟ್ಕೊಳ್ಳಿ, ಮಧ್ಯಕ್ಕೊಂದು ಲೈನ್ ಎಳಿ, ಮತ್ತೆ ಫೋಲ್ಡ್ ಮಾಡಿ ಅದರ ಮಧ್ಯೆ ಒಂದು ಹಾಕ್ಕೊಳ್ಳಿ, ಮತ್ತು ಇಲ್ಲೂ ಕೂಡ ಒಂದು ಲೈನನ್ನು ಹಾಕ್ಕೊಳ್ಳಿ. ಟೋಟಲ್ಲಾಗಿ ನಾವು ನಾಲ್ಕು ಭಾಗಗಳಾಗಿ ಮಾಡಬೇಕು. ಏನು ಈ ಸೈಡ್ ಇರುತ್ತೆ ಅದನ್ನು ಲೈನ್ ಎಳೆದು ಹಾಫ್ ಇಂಚ್ ಈ ಕಡೆಗೆ ಒಂದು ಲೈನ್ ಹಾಕ್ಕೊಳ್ಳಿ, ಮತ್ತು ಇಲ್ಲಿಂದ ಇಲ್ಲಿಗೆ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಎಷ್ಟು ಬರುತ್ತೋ ಅಷ್ಟನ್ನು ನೋಡಿಕೊಂಡು ಇಲ್ಲಿಗೆ ಹಾಕ್ಕೊಳ್ಳಿ. ಇದು ಬೇಕಾಗಿಲ್ಲ ನಮಗೆ, ಯಾಕಂದರೆ ಕೂಡ್ಸಾಗ ಜಾಸ್ತಿ ಬರುತ್ತೆ ಅಂತ ಅಷ್ಟೇನೆ, ಕರೆಕ್ಟಾಗಿ ಬರಲಿ ಅಂತ. ಮತ್ತು ಇಲ್ಲಿಂದ ಇಲ್ಲಿಗೆ ನಾಲ್ಕು ಭಾಗಗಳನ್ನು ಮಾಡ್ಕೊಬೇಕಾಗತ್ತೆ. ಇಲ್ಲಿ ನಾವು ಏನೇ ಹೆಚ್ಚಿಸ್ಬಾರ್ದು. ಇಲ್ಲಿ ಬಂದು ನೀವು ಕಾಲು ಇಂಚನ್ನು ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಿ ಬಂದು ಅರ್ಧ ಇಂಚು, ಇದು ಕಾಲು ಇಂಚು, ಇದು ಅರ್ಧ ಇಂಚು ತಗೊಂಡು ನೀಟಾಗಿ ಆ ಎಲ್ಲ ಮಾರ್ಕಿಂಗ್ಗಳನ್ನು ಸೇರಿಸಿ ಹಿಂಗೆ ಕೊಟ್ಕೊಳ್ಳಿ. ಆವಾಗ ನಮ್ಗೆ ಏನು ಬೇಕಾಗಿರುತ್ತೋ ಈ ಕಪ್ಸ್ ಅದು ಸಿಗುತ್ತೆ. ಮತ್ತು ಇಲ್ಲಿಂದ ಹಾಫ್ ಇಂಚು ಮೇಲ್ಗಡೆಗೆ ಸ್ಲೋಪು, ಯಾಕಂದರೆ ಇಲ್ಲಿಂದ ಇಲ್ಲಿ ಕೂಡಿಸಿದಾಗ ಕ್ರಾಸ್ ಬರುತ್ತೆ ಅಂತ ಅಷ್ಟೆ. ಇಲ್ಲೂ ಕೂಡ ಕಾಲು ಇಂಚು ಈ ಕಡೆ ಈ ಕಡೆ ಕಾಲು ಕಾಲು ಇಂಚು, ಹಾಫ್ ಇಂಚು ಟೋಟಲಾಗಿ ಹಾಫ್ ಇಂಚಿಗೆ ಮಾರ್ಕ್ ಹಾಕೊಂಡು ಒಂದು ಮೂರುವರೆ ಇಂಚ್ಗೆ ನಾವೇನು ಡಾಟ್ ಹಿಡಿತೀವಿ ಅಲ್ಲಿಗೆ ಬಂದು ಕರೆಕ್ಟಾಗಿ ಸೇರಿಸಿ, ಇಲ್ಲಾಂದರೆ ಈ ಪಾಯಿಂಟು ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಇದು ಬೋಟ್ ನೆಕ್ ಅಲ್ಲ, ನಾರ್ಮಲ್ಲೇನೆ, ನಾರ್ಮಲ್ ನೆಕ್ಕೆ ಆಗಿರೋದ್ರಿಂದ ನಾನು ಯಾವುದೇ ಆರ್ಮೋಲನ್ನು ಹೆಚ್ಚಿಸಿಲ್ಲ, ಇಲ್ಲಿ ಸ್ಲೋಪ್ ಕೂಡ ಕೊಡ್ತಾ ಇಲ್ಲ. ಮತ್ತು ಈ ಪಾಯಿಂಟನ್ನು ಹೆಚ್ಚಿಸ್ಬಿಟ್ಟು ಇಲ್ಲಿ ಹಾಫ್ ಇಂಚ್ಗೆ ಈ ಥರ ಮಾರ್ಕನ್ನು ಹಾಕ್ಕೊಳ್ಳಿ. ಈಗ ಅವ್ರದ್ದು ಸೊಂಟವನ್ನು ನೋಡ್ಕೊಳ್ಳೋಣ. ಸೊಂಟದ ನಾಲ್ಕನೇ ಒಂದು ಭಾಗ ಏನಿದೆ ಇದೆ, ಇಲ್ಲಿಂದ ಹಾಫ್ ಇಂಚ್ಗೆ ಹಾಕ್ಕೊಳ್ಳಿ. ಇಲ್ಲೂ ಕೂಡ ನಾವು ಇದನ್ನು ಸೇರಿಸ್ತೀವಿ, ಹಂಗಾಗಿ ಇಲ್ಲಿ ಹಾಫ್ ಇಂಚ್ಗೆ ಹಾಕ್ಕೊಂಡು ಟೋಟಲ್ ಮಾರ್ಕಿಂಗನ್ನು ಹಾಕ್ಕೊತಾ ಇದ್ದೀವಿ, ಮಾರ್ಕ್ ಹಾಕ್ಕೊತಿದ್ದೀವಿ. ಮೂರು ಇಂಚ್ ಇಲ್ಲಿ ಸಿಕ್ಕಿದೆ ನಮಗೆ, ಇಲ್ಲಿ ಬಂದು ಮೂರುವರೆ ಆರೂವರೆ ಇದೆ ಟೋಟಲ್ಲು. ಈಗ ಸೊಂಟದ ನಾಲ್ಕನೇ ಒಂದು ಭಾಗ ತೊಗೊಂಡು ಅಷ್ಟೇ ಇದ್ರೆ ಓಕೆ, ಇಲ್ಲಾಂದರೆ ನಾವು ಇಲ್ಲಿ ಹೆಚ್ಚಿಸ್ಕೊಬೇಕಾಗುತ್ತೆ. ಹಿಂಗೆ ನೋಡ್ಕೊಳ್ಳಿ, ಅರ್ಧ ನೋಡಿಕೊಂಡು ಆರೂವರೆ ನಮಗೆ ರೆಡಿ ಸಿಕ್ಕಿದೆ. ಇಲ್ಲಿ ಇರೋದು ಹದಿನಾಲ್ಕು, ಅರ್ಧ ಅಂದರೆ ಸೆವೆನ್ ಇಂಚಸ್ಸು. ನಮ್ಗೆ ಆರೂವರೆ ಸಿಕ್ಕಿದೆ. ಇನ್ನು ಹಾಫ್ ಇಂಚನ್ನು ನಾವು ಇಲ್ಲಿ ಹೆಚ್ಚಿಸ್ಕೊಳ್ಳೋಣ, ಇಲ್ಲಾಂದರೆ ಸೊಂಟ ಇದಾಗೋ ಚಾನ್ಸಸ್ ಇರುತ್ತೆ ಅಷ್ಟೆ. ಇಲ್ಲೇನು ಬೇಡ ನೋಡಿ, ಈ ರೀತಿ ಹೆಚ್ಚಿಸ್ಕೊಂಡ್ರೆ ಆಯಿತು. ನಾವು ಹಾಫ್ ಇಂಚ್ ಹೆಚ್ಚಿಸ್ಕೊಂಡೆ. ಈಗ ಮಾರ್ಕನ್ನು ಹಾಕ್ಕೊಳ್ಳೋಣ. ಈಗ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನೆಕ್ ಬಂದು ನಮಗೆ ಇದಾಗುತ್ತೆ, ಏನು ಕ್ಯಾನ್ವಾಸ್ ಯೂಸ್ ಮಾಡ್ತೀವಿ. ಇಲ್ಲಿ ನಾನು ಎರಡು ಲೇಯರ್ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಒಂದು ಮೇಲಕ್ಕೆ ಕಟ್ ಮಾಡ್ಕೊಬೇಕು, ಇಲ್ಲಾಂದರೆ ಮ್ಯಾಚ್ ಆಗಲ್ಲ ಅದು. ಇಲ್ಲಿ ಬಂದು ಇಲ್ಲೇ ಕಟ್ ಮಾಡ್ಕೊಳ್ಳಿ.
ಇದು ಎರಡು ಲೇಯರ್ ಸೇಮ್ ಕಟ್ ಮಾಡ್ಕೊಬೇಕು, ಅವಾಗಷ್ಟೇ ನಾವಿಲ್ಲಿ ಡಾಟ್ ಹಿಡಿತೀವಲ್ಲ ಅವಾಗ ಕರೆಕ್ಟಾಗಿ ಬರೋದು, ಇಲ್ಲಾಂದರೆ ಕರೆಕ್ಟಾಗಿ ಬರಲ್ಲ. ಇಲ್ಲೂ ಅಷ್ಟೇ, ಇಲ್ಲಿ ಸ್ಟ್ರೈಟ್ ಈ ಥರ ಬರಂಗೆ ಮಾಡಬೇಡಿ, ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಅದನ್ನು ಒಂದು ಸ್ವಲ್ಪ ಹಿಂಗೆ ಮಾಡ್ಕೊಳ್ಳಿ. ಇಲ್ಲಿ ಲೂಸ್ ಆಗಿಬಿಡುತ್ತೆ ಈ ಪಾರ್ಟು, ಹಂಗಾಗಿ ಇಷ್ಟು ಮಾಡ್ಕೊಳ್ಳಿ. ಇಲ್ಲಿ ಕಪ್ಸ್ ಹಾಕ್ತೀವಿ, ಏನೂ ಪ್ರಾಬ್ಲಮ್ ಆಗಲ್ಲ. ಇಲ್ಲೂ ಅಷ್ಟೇ ನೀಟಾಗಿ ಇದನ್ನು ಟ್ರಿಮ್ ಮಾಡ್ಕೊಳ್ಳೋಣ, ಬೇಕಾಗಿಲ್ಲ ಇದು. ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ಇದಾಯಿತು. ಬಾಡಿ ಪಾರ್ಟ್ಗೆ ನಾಲ್ಕು ಲೇಯರ್ ಇದೆ ನೋಡ್ತಾ ಇರ್ಬೋದು. ಎರಡನ್ನು ನಾವು ಹಂಗೆ ಕೂಡ್ಸ್ಕೊತೀವಿ ಕಪ್ಸ್ ಹಾಕೋದಕ್ಕೆ, ಇನ್ನೆರಡನ್ನು ಮೇಯ್ನ್ ಬಟ್ಟೆ ಜೊತೆ ಕೂಡ್ಸ್ಕೊತೀವಿ. ಇದು ಬಾಡಿ ಪಾರ್ಟ್ ಆಯಿತು. ತೋಳಿಗೆ ಬಟ್ಟೆ ಏನು ಕೊಡಬೇಕು ಅದಕ್ಕೋಸ್ಕರ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ತೋಳಿಗೆ ಬಟ್ಟೆ ರೆಡಿ ಆಯಿತು. ಈಗ ನಾವು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ. ಇದ್ರಲ್ಲಿ ನಾನು ಒಂದೂವರೆ ತಂದಿರೋದ್ರಿಂದ ಬ್ಯಾಕ್ ಪಾರ್ಟ್ಗೂ ಆಗುತ್ತೆ ಮತ್ತು ಕ್ಯಾನ್ವಾಸ್ಗೂ ಕೂಡ ಆಗುತ್ತೆ. ಬ್ಯಾಕ್ ಪಾರ್ಟ್ ನಾವು ಒಂದೇ ಲೇಯರನ್ನು ಕಟ್ ಮಾಡ್ಕೊಳ್ಳೋಣ. ಬ್ಲೌಸ್ ಉದ್ದ ಬಂದು ಹದಿನಾಲ್ಕೂವರೆ ಇದೆ, ನಾವು ಹದಿನೈದುವರೆ ಹಾಫ್ ಇಂಚ್ ಅಷ್ಟೇ ತೊಗೊಳ್ಳೋಣ, ಒಂದು ಇಂಚ್ ಅಷ್ಟೇ ತೊಗೊತೀವಿ. ಜಾಸ್ತಿ ಎಲ್ಲ ತೊಗೊಂಡ್ರೆ ಬ್ಲೌಸ್ ಲೆಂತ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹದಿನಾಲ್ಕೂವರೆ ಐತೆ, ಹದಿನೈದುವರೆ ತೊಗೊತಾ ಇದ್ದೀನಿ. ಒಂದು ಲೈನ್ ಹೇಳ್ಕೊಳ್ಳೋಣ. ಈಗ ಇಲ್ಲೂ ಕೂಡ ನಾನು ಟೂ ಆ್ಯಂಡ್ ಹಾಫ್ ಅನ್ನೇ ತೆಗೆದುಕೊತಾ ಇದ್ದೀನಿ. ಮತ್ತೆ ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ ಮೂರು ಇಂಚೆ ಟೋಟಲ್ ಆಗಿ ಐದೂವರೆ ತೆಗೆದುಕೊಂಡಿದ್ದೀನಿ. ಇಲ್ಲೂ ಕೂಡ ಆರ್ಮೋಲ್ ಐದೂವರೆನೇ ತೆಗೆದುಕೊಳ್ಳೋಣ. ಮತ್ತು ನಾವು ಇದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ಒಂದು ಹಾಫ್ ಇಂಚ್, ಯಾಕಂದರೆ ಬ್ಯಾಕಲ್ಲಿ ನಾವು ಬ್ಯಾಕಲ್ಲಿ ನಾವು ಇದನ್ನ ಹಿಡಿತೀವಿ, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಮಾಡೋದ್ರಿಂದ ಹಾಫ್ ಇಂಚ್ ಎಕ್ಸ್ಟ್ರಾ. ಅಲ್ಲಿಂದ ಟೂ ಆ್ಯಂಡ್ ಹಾಫ್, ಅಲ್ಲಿಂದ ಮೂರು ಇಂಚ್. ನೀವು ಹಾಫ್ ಇಂಚ್ ಬಿಟ್ಬಿಟ್ಟು ಆಮೇಲೆ ಲೆಕ್ಕ ತೆಗೆದುಕೊಳ್ಳಿ, ಸರಿ ಹೋಗುತ್ತೆ. ಇಲ್ಲಿಂದ ಒಂದು ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇಲ್ಲಿಂದ ಇಲ್ಲಿಂದ ನಮ್ಮದು ಒಂಬತ್ತು ಎದೆ ಸುತ್ತಳತೆ ತೊಗೊತಾ ಇದ್ದೀನಿ. ಒಂಬತ್ತೇ ಇರೋದು, ಒಂಬತ್ತು ಎದೆ ಸುತ್ತಳತೆ ತೊಗೊತಾ ಇದ್ದೀನಿ. ಇಲ್ಲೂ ಕ್ಯಾನ್ವಾಸ್ ಯೂಸ್ ಮಾಡ್ತೀವಿ.
ಇದು ಡಾಟ್ ಸ್ವಲ್ಪ ಕಟ್ ಮಾಡ್ಕೊತೀನಿ, ಬಾರ್ಡರ್ ಬಂದಿರೋದ್ರಿಂದ ಸ್ವಲ್ಪ ಕಟ್ ಮಾಡ್ತೀನಿ ಅಷ್ಟೇ. ತುಂಬ ಕಟ್ ಮಾಡಿದ್ರೆ ಸ್ವಲ್ಪ ಬಾರ್ಡ್ರೆಲ್ಲ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ ಹಂಗೆ. ಇದು ಇಷ್ಟೇ, ತುಂಬಾ ಈಸಿ ಇರುತ್ತೆ. ನಾವು ಏನು ಬ್ಯಾಕಲ್ಲಿ ಇದಕ್ಕೆ ಬಿಡಬೇಕು, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಅದಕ್ಕೆ ಬಿಟ್ಬಿಟ್ಟು ಆಮೇಲೆ ಕೌಂಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ ಬ್ಯಾಕಲ್ಲಿ. ನೋಡಿ ಇಷ್ಟೇ. ಈಗ ಲೈನಿಂಗ್ ಎಲ್ಲ ಆದಮೇಲೆ ಆಮೇಲೆ ನಾವು ಸೈ ಇದನ್ನು ಓಪನ್ ಮಾಡ್ಕೊತೀವಿ. ಈಗಲೇ ಏನು ಓಪನ್ ಮಾಡಲ್ಲ, ಮೇಯ್ನ್ ಬಟ್ಟೆ ಅಟ್ಯಾಚ್ ಮಾಡಾದ್ಮೇಲೆ ಮಾಡ್ಕೊಳ್ಳೋಣ. ಈಗ ನೋಡಿದ್ರಲ್ವ ಫ್ರೆಂಡ್ಸ್, ಬ್ಯಾಕ್ ಓಪನ್ ಕೊಟ್ಟು ಬ್ಯಾಕ್ ಹುಕ್ ಕೊಟ್ಟು ಯಾವ ರೀತಿ ಪ್ರಿನ್ಸಸ್ ಕಟ್ ಬ್ಲೌಸನ್ನು ಸ್ಟಿಚ್ ಮಾಡೋದು ಅಂತ, ಈ ಕಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.